Sir, actually Martin budget plan ಒಂದಾಗಿತ್ತು, ಅದು ಅತಿ ಹೆಚ್ಚು ಬಜೆಟ್ ಆಗಿತ್ತು ಅಂತಂದರೆ ಬರ್ಬರ್ತಾ ಅದು ಎಕ್ಸ್ಟೆಂಡ್ ಆಗಿರೋಂಥದ್ದೇ ಇದಕ್ಕೆ ಕಾರಣ ಆಯ್ತಾ ಹೆಂಗೆ ಅಂತ?
ಬಜೆಟ್ ಜಾಸ್ತಿ ಆಯಿತು, ತಿರ್ಗಾ ಇದಾಯಿತು ಅಂತ ಅನ್ನೋದಕ್ಕಿಂತ ಹೆಚ್ಚಾಗಿ ಒಂದು ಪ್ಯಾನ್ ಇಂಡಿಯಾ ಸಿನಿಮಾ ಅಂತಂದಾಗ ಆ ಬಜೆಟ್ ಬೇಕಾಗುತ್ತೆ, ಆ ಬಜೆಟ್ ಆಗುತ್ತೆ. ಅದು ಯಾಕೆಂತಂದರೆ ಫಸ್ಟೇ ಡಿಸೈಡ್ ಮಾಡಿರ್ತಾರೆ, ನಿರ್ಮಾಪಕರಾಗ್ಬೋದು, ಇಲ್ಲ ನಿರ್ದೇಶಕರಾಗ್ಬೋದು, ಇಲ್ಲ ಹೀರೋ ಆಗ್ಬೋದು. ಒಂದು ಸಿನಿಮಾ ಅಂತ ಆದಾಗ ಯಾರೋ ಬ್ಲೈಂಡಾಗಿ ಇಪ್ಪತ್ತು ಕೋಟಿ ಹೇಳ್ಬಿಟ್ಟು ನೂರು ಕೋಟಿ ತಗೊಂಬಂದು ಯಾರೂ ಹಾಕಲ್ಲ ಒಂದು ಬ್ಲೈಂಡಾಗಿ. ಯಾಕೆ ಅಂತಂದರೆ ಅದು ಕೂತು ಮುಂಚೆನೇ ಏನು ಒಂದು ten to fifteen percent differentiation ಬರ್ಬೋದೇ ಹೊರತು ಟ್ವೆಂಟಿ ಪರ್ಸೆಂಟಿಂದ ಹಂಡ್ರೆಡ್ ಪರ್ಸೆಂಟ್ಗೆ ಹೋಗಲ್ಲ. ಏಯ್ಟಿ ಪರ್ಸೆಂಟ್ ಸೆವೆಂಟಿ ಪರ್ಸೆಂಟ್ ಎಲ್ಲ ಡಿಫ್ರೆನ್ಸಿಯೇಷನ್ ಬರೋದೇ ಇಲ್ವಲ್ಲ.
ಸರ್, ಇಂಥ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇದ್ದೇ ಇತ್ತು. ಈಗ ಹಿಂದೆನೂ ಒಂದ್ಸಾರಿ ಫಿಲಮ್ ಚೇಂಬರ್ ಕಂಪ್ಲೇಂಟ್ ಆಗಿತ್ತು, ಬಟ್ ಅದನ್ನು ಸ್ವಲ್ಪ ಅವಾಯ್ಡ್ ಮಾಡುವಂಥ ಪ್ರಯತ್ನ ಮಾಡ್ತು ತಂಡ ಅನ್ನುವಂಥದ್ದು.
ಅಂದರೆ ವಿಚ ವಿಚಾರ ಏನಕ್ಕೆ ಅಂತಂದರೆ ವಿಚಾರ ಇಷ್ಟೇ ಅಂತ ಏನಂತಾರೆ, ಈ ಒಂದೂವರೆ ವರ್ಷಗಳು ಟೂ ಇಯರ್ಸ್ ಏನಾದರೂ ಒಂದು ಆ ನಮ್ಮ ಮಿತಿನ ಮೀರಿ, ನಮ್ಮ ಟೈಮ್ ಲೈನ್ನ ಮೀರಿ ಬೇರೆ ಹೊರಗಡೆ ಹೋಯ್ತು ಅಂತಂದಾಗ ಅದು ಕೆಲವೊಂದು ಕಡೆ ನಾವು ಕೂತ್ಕೊಂಡು ಮಾತ್ಕೊಂಡು ಮಾತಾಡ್ಕೊತಾ ಇರ್ತೀವಿ, ಇಲ್ಲ ಪ್ರೊಡ್ಯೂಸರ್ನ ಕೇಳಿರ್ತೀವಿ. ಪ್ರೊಡ್ಯೂಸರ್ ಬರಲಿಲ್ಲ ಅಂತಂದಾಗ ಚೇಂಬರ್ಗೂ ಹೋಗಿರುತ್ತೆ. ಯಾಕೆಂತಂದರೆ ನಮ್ಮ ಏನು ಕಷ್ಟ ಸುಖಗಳನ್ನ ಕೇಳೋಕ್ಕೆ ಅಂತ ಇರೋದು ಚೇಂಬರು, ಇಲ್ಲ ಅಂತಂತಂದರೆ ಅದನ್ನು ಮೀರಿದ್ದು ಕಾನೂನು. ಇಲ್ಲೇ ತಾನೇ ಡಿಸೈಡ್ ಆಗಬೇಕು, ಇನ್ನೆಲ್ಲಿ ಡಿಸೈಡ್ ಆಗುತ್ತದು?
ಸರ್, ಈಗ.
ಈಗ ದುಡ್ಡು ಕ್ಲಿಯರ್ ಮಾಡಿದ್ದಾರೆ ಸರ್ ಅವರು, ಸತ್ಯಾರೆಡ್ಡಿ ಮತ್ತೆ ಅವರು ಟೀಮ್ಗೆ.
ಸತ್ಯ ರೆಡ್ಡಿ ಮಾಡಿಲ್ಲ, ಸುನಿಲ್ ರೆಡ್ಡಿ ಅನ್ನೋನು ತಗೊಂಡಿರೋನು ದುಡ್ಡು ಕ್ಲಿಯರ್ ಮಾಡಿರ್ಬೋದು.
ಅಂದರೆ ಐವತ್ತು ಲಕ್ಷದ ಅಂದರೆ ಎರಡೂವರೆ.
ಸರ್, ನಿಮ್ಮ ಟೀಮಲ್ಲಿ ಯಾರಾದ್ರೂ ತಗೊಂಡಿದಾರ ಸರ್ ಕಮಿಷನ್ ತಗೊಂಡಿರೋದು? ನೀವಂತೂ ತಗೊಂಡಿಲ್ಲ ಹೇಳ್ತಾ ಇದ್ದೀರಾ. ನಿಮ್ಮ ಟೀಮಲ್ಲಿ ಎಡಿಟರ್ ಮೇಲೆ ಮತ್ತೆ ಸಿನಿಮಾಟೋಗ್ರಫರ್ ಮೇಲೆ ಯಾರ್ಯಾರ ಮೇಲೂ ಆರೋಪ ಇದೆ, ಐಫೋನ್ ತಗೊಂಡಿದ್ರು ಅನ್ನೋಂಥದ್ದಿದೆ. ಸೊ ಅಲ್ಲ, ಇನ್ವೆಸ್ಟಿಗೇಷನ್ ಅಲ್ಲಿ ಈಗ
ಅದೆಲ್ಲ ನನಗೆ ಗೊತ್ತಿಲ್ಲ ಮೇಡಮ್.
ಈಗ ಎಷ್ಟು?
ಯಾರ್ಯಾರು ಸಹಕರಿಸಿದ್ರು?
ಇಲ್ಲ, ನಾನು ನನ್ನ ಇನ್ವೆಸ್ಟಿಗೇಷನ್ಗೆ ನಾನು ಹೋಗಿದ್ದೆ. ಇನ್ವೆಸ್ಟಿಗೇಷನ್ ಅನ್ನೋದಕ್ಕಿಂತ ಹೆಚ್ಚಾಗಿ ನಮ್ಮನ್ನು ಕರೆದು ನಿರೂಪಣೆ ಕೇಳಿದ್ದಾರೆ, ನಿಮ್ಮ ಸ್ಟೇಟ್ಮೆಂಟ್ ಕೊಡಿ ಅನ್ನೋದಷ್ಟೇ. Not investigation ಅಂದರೆ ಓ ಏನೋ ಕರ್ಕೊಂಡೋದ್ರು ಕೂಡ ಹಾಕಿದ್ರು ಈ ಥರದ್ದೆಲ್ಲ ಅಲ್ಲ. ನಿಮ್ಮ ಇದರಲ್ಲಿ ಕೆಲಸ ಮಾಡ್ತಾ ಇದ್ದಂತೆ ನಿಮ್ಮ ಸ್ಟೇಟ್ಮೆಂಟ್ ಏನಿದೆ ಕೊಡಿ. ನಾನು ಹೇಳಿಕೆ ಕೇಳಿದ್ರು ನಾನು ಹೇಳಿಕೆ ಕೊಟ್ಟಿದ್ದೀನಿ. ತಿರ್ಗಾ ಏನಾದರೂ ನೀವು ಕರೆದ್ರೆ ನಾನು ಬಂದು ಸಹಕರಿಸ್ತೀನಿ ಅಂತ ಹೇಳಿದ್ದೀನಿ.